ಇವತ್ತಿನ ಅರ್ಥದಲ್ಲಿ ಬಾಂಬ್ ಎಕ್ಸ್ಪ್ಲೋಷನ್ ತರ ಅಲ್ಲ, ಆದ್ರೆ ಭೂಮಿಯ ಮೇಲೆ ಮೊದಲು ಹುಟ್ಟಿದ ಸಸ್ಯದ ಪಳೆಯುಳಿಕೆನ ನಾಲ್ಕು ಬಿಲಿಯನ್ ವರ್ಷ ಏನೂ ಆಗಿಲ್ಲ, ಬರೀ ಐವತ್ತು ಮಿಲಿಯನ್ ಅಲ್ಲಿ ಎಷ್ಟೊಂದು ಆಗಿದ್ದಕ್ಕೆ
ಕೆಲವು ಇಂಚು ಬೆಳೆಯೋದು ಕೂಡ ಎಷ್ಟೋ ಲಕ್ಷ ವರ್ಷಗಳ ಗಟ್ಟಲೆ ಆಗತ್ತೆ.
ಅದಾದ್ಮೇಲೆ ಬಂದಿದ್ದ ಕಾಲ ಏನು ಅಂತ ಅಂದ್ರೆ ನಾವು ಐನೂರ ನಲವತ್ಮೂರು ಮಿಲಿಯನ್ ಇಯರ್ಸ್ಗಳ ಹಿಂದೆ ಇದ್ದೀವಿ. ಇಲ್ಲಿ ಜೀವ ವಿಕಸನದ ಎಕ್ಸ್ಪ್ಲೋಷನ್ ಅನ್ನೋದೇ ಆಯ್ತು. ಐವತ್ತು ಮಿಲಿಯನ್ ವರ್ಷಗಳಲ್ಲಿ ಎಷ್ಟೋ ತರದ ಜೀವಿಗಳು ಉ- ಉತ್ಪತ್ತಿ ಆದ್ವು. ಅವುಗಳಂದ್ರೆ ಬಹುಕೋಶ ಜೀವಿಗಳು ರಚನೆಗಳಾದ್ಮೇಲೆ ಯಾವ್ಯಾವ ತರದ ಜೀವಿಗಳು ಬಂತು ಅಂದ್ರೆ ಎಲ್ಲಾ ಜೀವಿಗಳಿಗೆ ಬೇಸಿಕ್ ಆದ ಒಂದು ಫ್ಯಾಮಿಲಿಗಳು ರಚನೆ ಆಗೋದಕ್ಕೆ ಶುರುವಾದ್ವು. ಮೊದಲು ಮೊದಲು ಸ್ಕೆಲಿಟನ್ ರಚನೆ ಆಗೋದಕ್ಕೆ ಶುರುವಾಯ್ತು. ಆ ಸ್ಕೆಲಿಟನ್ ಆಮೇಲೆ ಬಹುಕೋಶ ಜೀವಿಗಳು ಬೇರೆ ಬೇರೆ ಸೆಗ್ಮೆಂಟೆಡ್ ಬಾಡೀಸ್ ಗಳನ್ನ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ಆ ಶುರು ಮಾಡುತ್ತು. ಆ ಇವುಗಳನ್ನು ನೀವು ಇಲ್ಲಿ ಏನು ನೋಡ್ತಿದ್ದೀರಾ, ಇಲ್ಲಿ ಮೂರು ಲೇಯರ್ ಆಗಿದೆ. ಮಧ್ಯದಲ್ಲಿ ಡೈಜೆಸ್ಟಿವ್ ಟ್ರ್ಯಾಕ್ ಇದೆ, ಮತ್ತೆ ಆ ಕಡೆ ಈ ಕಡೆ ಅವುಗಳ ಆ, ಕಾಲುಗಳ ರಚನೆ ಆಗೋದಕ್ಕೆ ಶುರುವಾಯ್ತು. ಇದನ್ನ ಕ್ಯಾಂಬ್ರಿಯನ್ ಏಜ್ ಅಂತ ಕರೀತಾರೆ. ಐನೂರ ನಲವತ್ಮೂರು ವರ್ಷಗಳ ಹಿಂದೆ ಇದ್ದಿದ್ದ ಎಲ್ಲಾ ಪ್ರಾಣಿಗಳ ಫಾಸಿಲ್ಗಳು ಇಲ್ಲಿ ನಾವು ನೋಡ್ಬೋದಾಗಿದೆ. ಆ ಇವುಗಳ ಪ್ರತಿಯೊಂದು ರಚನೆಯನ್ನು ನೀವು ಕೂಲಂಕುಷವಾಗಿ ನೋಡಕ್ ಹೋದ್ರೆ ಕಾಲುಗಳು ಸಪ್ ಬೇರೆಯಾದ ರಚನೆಗಳೇನಾಗಿರ್ಲಿಲ್ಲ, ದೇಹದಿಂದ ಹೊರಗಡೆ ಬಂದಿದ್ದಾಗಿತ್ತು. ಮತ್ತು ಕಣ್ಣುಗಳಿತ್ತು. ಮತ್ತೆ ಇವುಗಳ ಔಟರ್ ಲೇಯರ್ ಸ್ಕೆಲಿಟನ್ ಇಂದ ಫಾರ್ಮ್ ಆಗಿತ್ತು. ಮೊದಲು ಮೊದಲು ಸ್ಕೆಲಿಟನ್ ಫಾರ್ಮ್ ಆಗಿದ್ದು ಈ ಕಾಲದಲ್ಲೇನೆ. ಆ, ಈ ಜೀವಿಗಳು ಇವತ್ತು ಇಲ್ಲ, ಇವೆಲ್ಲ ನಾಶ ಆಗಿದ್ದಾವೆ. ಆದ್ರೆ ನಮ್ಗೆ ಅವುಗಳು ಫಾಸಿಲ್ಗಳಲ್ಲಿ ಆ, ಕಾಣಿಸ್ತವೆ. ಇವುಗಳು ಅವತ್ತು ಇಂದ ಕಲ್ಲುಗಳ ಎಕ್ಸ್ಟ್ರಾಕ್ಟ್ಗಳಲ್ಲಿ ದೊರೆತಿರೋ ಪ್ರಾಣಿಗಳು. ಮತ್ತೆ ಇದಕ್ಕೆ ಎಕ್ಸೋಸ್ಕೆಲಿಟನ್ ಅಂತ ಕರೀತಾರೆ. ನಾವಿವತ್ತು ನಮ್ಮ ಅಸ್ಥಿಪಂಜರಗಳು ಎಂಡೋಸ್ಕೆಲಿಟನ್ ಅಂತ ಕರೀತಾರೆ, ದೇಹದ ಒಳಗಡೆಗಳು ಇರ್ತವೆ. ಅವು ರಚನೆ ಆಗೋದಕ್ಕೆ ಮುಂಚೆ ಈ ತರ ಸ್ಕೆಲಿಟನ್ಗಳು ಆ ರಚನೆ ಆಗ್ತಿದ್ವು. ನಮ್ಮ ಸ್ಕೆಲಿಟನ್ಗಳು ಮಿನರಲ್ಸ್ ಗಳಿಂದ ಮಾಡಲ್ಪಟ್ಟಿರ್ತವೆ, ಮತ್ತೆ ಕೆಲವು ಸ್ಕೆಲಿಟನ್ಗಳು ಆರ್ಗ್ಯಾನಿಕ್ ಕಾಂಪೌಂಡ್ಸ್ ಗಳಿಂದನೂ ಆ, ಮಾಡಲ್ಪಟ್ಟಿರ್ತವೆ. ಆ ಪ್ರೀ ಪ್ರೀ ಕ್ಯಾಂಬ್ರಿಯನ್ ಏಜ್ನ ನಾವು ಸಿ ಬೆಡ್ ಹೇಗಿತ್ತು ಅಂತ ನೋಡಿದ್ರೆ ನಾವು ಈ ತರದ ಎಲ್ಲಾ ಆ ರಚನೆಗಳನ್ನು ಅವತ್ತು ಕಾಣ್ಬೋದು. ಸ್ಪಾಂಜಸ್ ಗಳನ್ನ ತರದಿತ್ತು. ಮತ್ತೆ ಅಲ್ಲಿ ಏನಾಗ್ತಿದೆ, ಇದು ಟ್ರಯೋಪಾಟ್ಸ್ ಅಂತ ಕರೀತಾರೆ ಆ ತರದ್ದು. ಸೊ ಇಲ್ಲಿ ಸ್ಪಾಂಜಸ್ಗಳು, ಈ ಎಲ್ಲಾ ಜೀವಿಗಳನ್ನು ನಾವು ಸಮುದ್ರದ ತಳದಲ್ಲಿ ಐನೂರ ನಲವತ್ಮೂರು ವರ್ಷಗಳ ಹಿಂದೆ ನೋಡ್ಬೋದಾಗಿತ್ತು. ಅವತ್ತಲ್ಲಿ ಇನ್ನೂ ಪ್ಲಾಂಟ್ಸ್ ಇರ್ಲಿಲ್ಲ. ಆ ಪಂಗಡಗಳನ್ನ ನಾವಿಲ್ಲಿ ನೋಡ್ಬೋದು. ಪೋರಿಫೆರನ್ಸ್ ಅನ್ನೋದು ಸ್ಪಾಂಜಸ್ ಅಂತ ಏನ್ ಕರೀತಾರೆ, ಸಮುದ್ರದ ಆಳದಲ್ಲಿ ನೀರನ್ನ ಹೀರ್ಕೊಳ್ತಿದ್ದ ಪ್ರಾಣಿಗಳು. ಇವು ಸಮುದ್ರದ ಆಳದಲ್ಲಿ ಇರ್ತಿದ್ವು. ಅವುಗಳ ಪಳೆಯುಳಿಕೆಗಳನ್ನ ನಾವಿಲ್ಲಿ ಗಮನಿಸ್ಬೋದು. ಸಿಂಡೇರಿಯನ್ಸ್ ಅನ್ನೋದೇನಿದೆ, ಇದು ಜೆಲ್ಲಿ ಫಿಶ್ ಮತ್ತು ಹವಳದ ದಂಡೆಗಳು ಇದ್ದ ಪಂಗಡ. ಹವಳದ ದಂಡೆಗಳು ಸಮುದ್ರದ ಆಳದಲ್ಲಿ ಬೆಳೀತಾ ಹೋದ್ರೆ ಜೆಲ್ಲಿ ಫಿಶ್ಗಳು ಅನ್ನೋದು ತೇಲ್ತಾ ಇರ್ತಿದ್ವು.
ಕ್ಯಾಂಬೇರಿಯನ್ ಏಜ್ ನಲ್ಲಿ ಮೊದಲ ಜೆಲ್ಲಿ ಫಿಶ್ ನ ಪಳೆಯುಳಿಕೆಗಳನ್ನು ನಾವು ಗಮನಿಸಬಹುದು ಇಲ್ಲಿ. ಆ, ಮತ್ತೊಂದು ಪಂಗಡ ಅಂತಂದ್ರೆ ಆ ಮೊಲುಸ್ಕಸ್ ಅನ್ನೋ ಪಂಗಡ. ಮೊಲುಸ್ಕಸ್ ಅನ್ನೋದು ಬಸವನ ಹುಳು ಅಂತ ನಾವೇನ್ ಕರಿತೀವಿ, ಸಾಫ್ಟ್ ಟಿಶ್ಯೂ ಇರೋ, ಸಾಫ್ಟ್ ಮಸಲ್ ಇರೋ ಪ್ರಾಣಿಗಳು. ಅವುಗಳು ಕ್ಯಾಂಬೇರಿಯನ್ ಏಜ್ ನಲ್ಲಿ ಕಾಣಸಿಗ್ತವೆ. ಇವುಗಳು ಕ್ಯಾಂಬೇರಿಯನ್ ಏಜ್ ನಲ್ಲೇ ಮೊದಲು ಮೊದಲು ಆ, ಪಡೆಯುಳಿದ ಪ್ರಾಣಿಗಳ ಪಳೆಯುಳಿಕೆಗಳನ್ನ ನಾವಿಲ್ಲಿ ಕಾಣ್ತಾ ಇದ್ದೇವೆ. ಮತ್ತೊಂದು ಪ್ರಮುಖ ಪಂಗಡ ಅಂತಂದ್ರೆ ಆಲ್ಗೆ. ಆಲ್ಗೆನಲ್ಲೂ ಯಾವ ಬಣ್ಣದ ಕ್ಲೋರೋಫಿಲ್ ಇರ್ತಾವೋ ಅವು ಆ ಕಲರ್ನ ಆಲ್ಗೆ ಅಂತ ಗುರುತಿಸ್ತಾರೆ. ಹಸಿರು ಬಣ್ಣದ ಕ್ಲೋರೋಫಿಲ್ ಇದ್ರೆ ಅದನ್ನ ಹಸಿರು ಆಲ್ಗೆ ಅಂತ ಗುರುತಿಸ್ತಾರೆ. ಇದು ಪ್ರಮುಖ ಪಂಗಡ ಯಾಕೆ ಅಂದ್ರೆ ಇವತ್ತು ಭೂಮಿ ಮೇಲೆ ಸಸ್ಯ ಅಂತ ಏನಿದೆ ಅವುಗಳು ರೂಪುಗೊಂಡಿದ್ದೇ ಈ ಗ್ರೀನ್ ಆಲ್ಗೆಗಳಿಂದ. ಇಲ್ಲಿ ನೀವೇನ್ ನೋಡ್ತಾ ಇದ್ದೀರಾ ಅದು ಕ್ಯಾಂಬ್ರಿಯನ್ ಏಜ್ ನಲ್ಲಿ ನಮಗೆ ಸಿಕ್ಕಿರುವ ಭೂಮಿಯ ಮೇಲೆ ಮೊದಲು ಹುಟ್ಟಿದ ಸಸ್ಯದ ಪಳೆಯುಳಿಕೆನ ನಾವಿಲ್ಲಿ ಗಮನಿಸ್ತಾ ಇದ್ದೇವೆ. ಆ ಇದು ಈಗ ನೀವು ನೋಡ್ತಾ ಇರೋ ಪ್ರಾಣಿ, ಈ ವಿಚಿತ್ರ ಪ್ರಾಣಿ ವಿಜ್ಞಾನಿಗಳು ಯಾವ ಪಂಗಡಕ್ಕೂ ಸೇರ್ಸೋದಕ್ಕೆ ಸಾಧ್ಯನೇ ಆಗಿಲ್ಲ. ಆ ಇವುಗಳು ಸ್ಕೆಲಿಟನ್ ಅನ್ನ ತಮ್ಮ ಬಾಯಿಗಳಲ್ಲಿ ಆ, ಬೇಟೆ ಆಡೋದಕ್ಕೆ ಅನುಕೂಲ ಆಗೋ ತರ ರೂಪಿಸ್ಕೊಂಡಿದ್ವು. ಸ್ಕೆಲಿಟನ್ನ ಕೆಲವು ಪ್ರಾಣಿಗಳು ಬೇಟೆ ಆಡೋದಕ್ಕೆ ಬಳಸ್ಕೊಂಡ್ರೆ ಕೆಲವು ಪ್ರಾಣಿಗಳು ಬೇಟೆಯಿಂದ ಬಚಾವಾಗೋದಕ್ಕೆ ಬಳಸ್ಕೊಳ್ತಾ ಇದ್ವು. ಆ ತರದ ಒಂದು ಪ್ರಾಣಿ ಕ್ಯಾಂಬೇರಿಯನ್ ಏಜ್ ನಲ್ಲಿ ನಾವು ನೋಡ್ಬೋದು. ಮತ್ತೊಂದು ಪಂಗಡ ಅಂದ್ರೆ ಆರ್ಥ್ರೋಪಾಡ್ಸ್. ಎಂಬತ್ತು ಪರ್ಸೆಂಟ್ ಸ್ಪೀಶೀಸ್ಗಳು ಭೂಮಿಯ ಮೇಲೆ ಇನ್ಸೆಕ್ಟ್ಸ್ಗಳು ಅಂತ ಏನಿದಾವೆ ಅವೆಲ್ಲ ಆರ್ಥ್ರೋಪಾಡ್ಸ್ ಗಳಿಗೆ ಸೇರ್ತವೆ. ಆ, ನೀವು ಸ್ಪೈಡರ್ಸ್, ಸ್ಕಾರ್ಪಿಯನ್ಸ್, ಕ್ರಾಬ್ಸ್ಗಳು ಇವನ್ನೆಲ್ಲ ಏನ್ ನೋಡ್ತೀರಾ ಇವೆಲ್ಲ ಆರ್ಥ್ರೋಪಾಡ್ ಪಂಗಡಕ್ಕೆ ಸೇರ್ತವೆ. ಕ್ಯಾಂಬೇರಿಯನ್ ಏಜ್ ನಲ್ಲಿ ಕ್ಯಾಂಬ್ರಿಯನ್ ಏಜ್ ನಲ್ಲಿ ಟ್ರೆಲೋಬೈಟ್ಸ್ ಅನ್ನೋ ಒಂದು ಆರ್ಥ್ರೋಪಾಡ್ ತುಂಬಾ ವಾಸ್ಟ್ ಆಗಿ ಇತ್ತು, ಅಬಂಡೆಂಟ್ ಆಗಿತ್ತು, ಭೂಮಿಯ ಮೇಲೆಲ್ಲ ಸ್ಪ್ರೆಡ್ ಆಗಿತ್ತು. ಅದಾದ್ಮೇಲೆ ಮತ್ತೊಂದು ಪ್ರಮುಖ ಪಂಗಡ ಅಂದ್ರೆ ಕಾರ್ಡೇಟ್ಸ್. ಕಾರ್ಡೇಟ್ಸ್ ಅಂದ್ರೆ ಏನಂದ್ರೆ ವರ್ಟಿಬ್ರೇಟ್ಸ್, ಬೆನ್ನು ಹುರಿ ಉಳ್ಳ ಪ್ರಾಣಿಗಳು. ಆ, ಮನುಷ್ಯನಿಗೂ ಏನಿದೆ ಬ್ಯಾಕ್ ಬೋನ್ ಅಂತ ನಾವೇನ್ ಕರಿತೀವಿ, ಬೆನ್ನು ಹುರಿ, ಆ ತರದ ರಚನೆಗಳು ಆಗೋದಕ್ಕೆ ಮೊದಲ ಬೆನ್ನು ಹುರಿ ರೂಪಿಸ್ ರೂಪಿಸಿಕೊಂಡ ಪ್ರಾಣಿ ಅಂದ್ರೆ ಅದನ್ನ ನಾವು ಕ್ಯಾಂಬ್ರಿಯನ್ ಏಜ್ ನಲ್ಲಿ ಕಾಣ್ಬೋದು. ಅದು ಈ ತರ ಇತ್ತು. ಇವತ್ತಿಗೆ ವರ್ಟಿಬ್ರೇಟ್ಸ್ ಗಳಿಗಿಂತ ತುಂಬಾ ಭಿನ್ನವಾಗಿ ಕಾಣಿಸಿದ್ರು ಅದ ಆ ತರ ಇತ್ತು. ಅನಿಲೇಟ್ಸ್ ಅನ್ನೋದು ವರ್ಮ್ಸ್ಗಳು, ಅಂದ್ರೆ ರೌಂಡ್ ರೌಂಡ್ ಆದ ಪ್ರಾಣಿಗಳು ಏನಿರ್ತಿದ್ವು ಅವುಗಳು ಆ, ಅವುಗಳು ಕೂಡ ಕ್ಯಾಂಬ್ರಿಯನ್ ಏಜ್ ನಲ್ಲಿ ಸಿಗ್ತವೆ. ನೀವು ಕ್ಯಾಂಬ್ರಿಯನ್ ಎಕ್ಸ್ಪ್ಲೋಷನ್ ಅಲ್ಲಿ ಕೇವಲ ಐವತ್ತು ಮಿಲಿಯನ್ ವರ್ಷಗಳಲ್ಲಿ ಇವತ್ತು ಭೂಮಿಯ ಮೇಲೆ ನೋಡೋ ಎಲ್ಲಾ ಪ್ರಾಣಿಗಳ ಪಂಗಡಗಳು ರಚನೆ ಆಗಿದ್ದನ್ನ ನಾವು ಕಾಣ್ಬೋದು. ಇವತ್ತು ಯಾವುದೇ ಪ್ರಾಣಿ ತಗೊಂಡ್ರು ನೀವು ಹಿಂದಕ್ಕೆ ಹೋದ್ರೆ ಅವು ಕ್ಯಾಂಬ್ರಿಯನ್ ಏಜ್ ನಲ್ಲಿ ಅವುಗಳ ಪಳೆಯುಳಿಕೆಗಳು ಸಿಗ್ತವೆ. ಇದು ಆ ನಾನೂರ ಐವತ್ತ್ ಮೂರು ಮಿಲಿಯನ್ ವರ್ಷಗಳ ಹಿಂದಿನ ಪಳೆಯುಳಿಕೆ ನಮಗೆ ಸಮುದ್ರದ ಆಳದಲ್ಲಿ ದೊರೆತಿರೋದು. ವಿಜ್ಞಾನಿಗಳು ಇವುಗಳನ್ನು ತಗೊಂಡು ಸಂಶೋಧನೆ ಮಾಡಿದಾಗ ಈ ಪ್ರಾಣಿಗಳು ಇವತ್ತು ಇಲ್ಲ ಅಂತಂದ್ರೂ ಕೂಡ ಇವತ್ತಿನ ಪ್ರಾಣಿಗಳ ಪಂಗಡಗಳಾಗಿ ಇವುಗಳು ಸಿಗ್ತವೆ. ಅಂದ್ರೆ ಕಾಮನ್ ಪ್ರಾಪರ್ಟಿ ಸಿಗೋದ್ರಿಂದ ಅವುಗಳು ಈ ಪಂಗಡ ರಚನೆ ಆಗಿದ್ದು ಇಲ್ಲೇ ಅಂತ ಅವರು ಗುರುತಿಸ್ತಾರೆ. ಮತ್ತೆ ಇಲ್ಲಿ ನೋಡ್ತಾ ಇರೋದೆಲ್ಲ ಕೋರಲ್ಸ್ ನ ಪಳೆಯುಳಿಕೆಗಳು. ಕೋರಲ್ಸ್ ಅಂದ್ರೆ ಅದು ಒಂದೇ ಜೀವಿ ಅಂತಲ್ಲ, ಬಹಳಷ್ಟು ಜೀವಿಗಳು ಸಮುದ್ರದ
ದಡದಲ್ಲಿ, ಸಮುದ್ರದ ಆಳದಲ್ಲಿ ಸಹಜೀವನ ನಡೆಸ್ತಾ ಇರ್ತವೆ. ಆ ಸಹಜೀವನದಲ್ಲಿ ಒಂದಕ್ಕೊಂದು ಹೆಲ್ಪ್ ಮಾಡ್ಕೊಂಡು ರಚನೆ ಆಗ್ತಾ ಇರ್ತವೆ. ಅವುಗಳ ಅವುಗಳ ಬೆಳೆದು ಬೆಳೆದು ಹವಳದ ದಂಡೆಗಳಾಗಿ ಮಾರ್ಪಾಟಾಗ್ತಾ ಇರ್ತವೆ. ಅಂದ್ರೆ ಅವುಗಳ ಮೇಲ್ಗಡೆ ಪಾಲಿಪನ್ನ ರಚನೆಗಳನ್ನ ಮಾಡ್ಕೊಂಡು ಬೆಳೀತಾ ಒಳಗಡೆ ಸ್ಕೆಲಿಟನ್ಸ್ ನ ಬಿಟ್ಟು ಬೆಳೀತಾ ಇರ್ತವೆ. ಅವು ಕೆಲವು ಇಂಚು ಬೆಳೆಯೋದು ಕೂಡ ಎಷ್ಟೋ ಲಕ್ಷ ವರ್ಷಗಳ ಗಟ್ಲೆ ಆಗತ್ತೆ. ಇಲ್ಲಿ ನೋಡಿ, ಫ್ಲವರ್ ತರದ ಒಂದು ಕೋರಲ್ನ ರಚನೆ ನೋಡ್ಬೋದು ನೀವು. ಕೋರಲ್ ಅಂದ್ರೆ ಆಕ್ಚುಲಿ ಅದು ವರ್ಣಮಯವಾದ ಹವಳದ ದಂಡೆಗಳನ್ನ ನೀವು ನೋಡ್ಬೋದು. ಇಲ್ಲಿ ನೋಡ್ತಾ ಇರೋದೆಲ್ಲ ಪಳೆಯುಳಿಕೆ ಆದ್ರಿಂದ ನಿಮ್ಗೆ ಈ ತರ ಕಾಣ್ತಿದೆ. ಈ ಕೋರಲ್ ಬಗ್ಗೆನೇ ನಾವು ಒಂದು ವಿಶಿಷ್ಟವಾದ ವಿಡಿಯೋನ ಮಾಡಿದ್ದೇವೆ. ಅದನ್ನು ಕೂಡ ನೀವು ನಮ್ಮ YouTube channel Ranjeevitha YouTube channel ನಲ್ಲಿ ಹವಳದ ದಂಡೆಗಳಿಗಾಗಿನೇ ಮತ್ತೊಂದು ವಿಡಿಯೋನ ನೋಡ್ಬೋದು. ಇದು ಆ ಅವತ್ತಿನ ಕ್ಯಾಂಬ್ರಿಯನ್ ಏಜ್ ನಲ್ಲಿ ಹೆಚ್ಚಾಗಿ ಸಿಗ್ತಿದ್ದ ಪ್ರಾಣಿ, ಅವುಗಳ ಪೂರ್ತಿ ಹೇಗಿರ್ತಿತ್ತು ಅನ್ನೋದನ್ನ ತೋರಿಸಿದ್ದಾರೆ. ಆ ಮತ್ತು ಆಲ್ಗೆಗಳು, ಅವುಗಳ ಪಳೆಯುಳಿಕೆಗಳನ್ನ ನೋಡ್ಬೋದು ಮತ್ತು ಟ್ರೈಲೋಬೈಟ್ಸ್ ನ ಪಳೆಯುಳಿಕೆ ನೋಡ್ಬೋದು.
ಐನೂರ ನಲವತ್ಮೂರು ವರ್ಷಗಳ ಹಿಂದೆ ಏನು ಒಂದು ಜೀವ ವಿಕಾಸದ ಎಕ್ಸ್ಪ್ಲೋಷನ್ ಅನ್ನೋದಾಯ್ತು. ಐವತ್ತು ಮಿಲಿಯನ್ ವರ್ಷಗಳಲ್ಲಿ ಎಷ್ಟೋ ಜೀವಿಗಳು ಉತ್ಪತ್ತಿ ಆದ್ವು. ಅವುಗಳೆಲ್ಲ ನೂರು ಮಿಲಿಯನ್ ವರ್ಷಗಳವರೆಗೂ ವಿಕಸನ ಆದ್ವು. ಆದರೆ ಆ ನೂರು ಮಿಲಿಯನ್ ವರ್ಷಗಳಾದ್ಮೇಲೆ, ಅಂದ್ರೆ ಇಂದಿನಿಂದ ನಾನೂರು ನಾನೂರ ಐವತ್ತು ಮಿಲಿಯನ್ ವರ್ಷಗಳ ಹಿಂದೆ ಒಂದು ಸಾಮೂಹಿಕ ವಿನಾಶ ಅನ್ನೋದು ಆಯ್ತು, ಮಾಸ್ ಎಕ್ಸ್ಟಿಂಕ್ಷನ್ ಅನ್ನೋದು ಆಯ್ತು. ಅದು ಭೂಮಿಯ ಮೇಲೆ ಜೀವಿಗಳು ಉತ್ಪತ್ತಿ ಆದ ಮೇಲೆ ನಡೆದ ಮೊದಲ ಸಾಮೂಹಿಕ ಅಳಿವು ಅಂತ ಗುರುತಿಸಲಾಗುತ್ತೆ. ಅವಾಗ ಅವತ್ತು ಭೂಮಿಯ ಮೇಲೆ ಇದ್ದ ಎಪ್ಪತ್ತು ಪರ್ಸೆಂಟ್ ಜೀವರಾಶಿಗಳು ಅಳಿದು ಹೋದವು. ಕಾರಣ ಏನು? ನಾವೀಗ ನಾನೂರ ನಲವತ್ಮೂರು ಮಿಲಿಯನ್ ವರ್ಷಗಳ ಹಿಂದಿದ್ದೇವೆ. ಈ ಕಾಲದ ಭೂಮಿ ನಮ್ಗೆ ಹೀಗೆ ಕಾಣ್ತಾ ಇತ್ತು. ಪ್ರಾಣಿಗಳು ಮತ್ತು ಸಸ್ಯಗಳು ಎರಡು ಭೂಮಿಯ ಮೇಲೆ ಬರೋದಕ್ಕೆ ಶುರುವಾಗ್ತವೆ. ಮತ್ತೆ ಜೀವರಾಶಿ ಭೂಮಿ ಮೇಲೆ ಬರೋದಕ್ಕೆ ಇಷ್ಟು ಸಮಯ ಏನು ತಗೊಳ್ತು ಅಂತ ಈ ಪಳೆಯುಳಿಕೆಯಲ್ಲಿ ನಾವು ಮೊದಲು ಮೊದಲು ಎಲೆಗಳನ್ನ ಗುರುತಿಸ್ಬೋದು. ಮೊದಲು ಮೊದಲು ರಚನೆ ಆಗಿದ್ದ ಮೀನುಗಳಲ್ಲಿ ಆ ಒಸಡೆ ಇರ್ಲಿಲ್ಲ, ಹಲ್ಲುಗಳೇ ಇರ್ಲಿಲ್ಲ. ಸಸ್ಯಗಳ ಸ್ಪರ್ಮ್ ಈಜಿಕೊಂಡು ಆ ಹೆಣ್ಣಿನ ಅಂಗಗಳನ್ನ ತಲುಪಿ ಅಲ್ಲಿ ಸಂತಾನೋತ್ಪತ್ತಿಯನ್ನ ಮಾಡ್ಕೋತಾ ಇದ್ವು. ಸಸ್ಯಗಳು ಇಷ್ಟೆಲ್ಲ ರಚನೆ ಎವಾಲ್ವ್ ಆಗ್ತಾ ಇರ್ಬೇಕಾದ್ರೆ ಪ್ರಾಣಿಗಳು ಮಾತ್ರ ಹಿಂದುಳಿಬಾರ್ದಲ್ವಾ? ಮತ್ತೆ ಆ ಮುಂದಿನ ಬೆಳವಣಿಗೆನೆ ಮನುಷ್ಯ. ಅಂದ್ರೆ ಭೂಮಿಯ ಮೇಲಾದ ಎರಡನೇ ಸಾಮೂಹಿಕ ಅಳಿವು. ನೋಡಿ ಎಷ್ಟೆಲ್ಲ ಪ್ರಯೋಗಗಳು ಮಾಡಿದೆ ಅನ್ನೋದಕ್ಕೆ ಒಂದು ಜಾ ರೀತಿಯಲ್ಲಿ ರಚನೆಗಳನ್ನು ಮಾಡ್ಕೊಳ್ತು. ಈ ಒಂದು ಫಿಶ್ ಆ ಎರಡೂ ಗುಣಗಳನ್ನ ತನ್ನಲ್ಲಿ ಅಳವಡಿಸ್ಕೊಳ್ತು. ಹೀಗಿರ್ಬೇಕಾದ್ರೆ ಮನುಷ್ಯ ತಾನು ಬುದ್ಧಿವಂತ ಅನ್ನೋದು ಮೂರ್ಖತನ ಆಗುತ್ತೆ. ಮೀನುಗಳ ಫಿನ್ಗಳಿದಾವೆ, ಅವೇ ನಮ್ಮ ಕೈ ಕಾಲುಗಳಾಗಿ ಬದಲಾವಣೆ ಆಯ್ತು ಅಂತ. ಅಂದ್ರೆ ನಾವು ಮೀನುಗಳಿಂದ ಬಂದಿದ್ದೀವಿ ಅನ್ನೋದಕ್ಕೆ ಎಲ್ಲಾ ಕುರುಹುಗಳು ನಮ್ಗೆ ಜೀವ ವಿಕಾಸದ ಹಾದಿಯಲ್ಲಿ ಸಿಗ್ತಾ ಹೋಗ್ತವೆ.